KRS ಪಾರ್ಟಿಗೆ, ಸ್ವಾಮಿ ವಿವೇಕಾನಂದರಿಗೆ. ಇವತ್ತು ಕೊಪ್ಪಳದಲ್ಲಿ ನಡೆಯುತ್ತಿರುವಂತಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯುವ ಸಮಾವೇಶದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಜನನಿ ವತ್ಸಲರವರೇ, ಇವತ್ತಿನ ಕಾರ್ಯಕ್ರಮದ ಆತಿಥ್ಯವನ್ನು ವಹಿಸಿರುವಂತಹ ಕೊಪ್ಪಳ ಜಿಲ್ಲಾ ಸಮಿತಿಯ ಪರವಾಗಿ ಕೊಪ್ಪಳ ಜಿಲ್ಲಾ ಸಮಿತಿ ಅಧ್ಯಕ್ಷರಾಗಿರುವಂತಹ ಆಶಾ ವೀರೇಶ್ ರವರೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ಲಿಂಗೇಗೌಡ್ರೆ, ಕೆಆರ್ಎಸ್ ಪಕ್ಷದ ಕಾರ್ಯದರ್ಶಿ ಮತ್ತು ಯುವ ಘಟಕದ ಉಸ್ತುವಾರಿ ಆಗಿರುವಂತಹ ರಘು ಜಾಣಗೆರೆ ಅವರೇ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಆಗಿರುವಂತಹ ಕೃಷ್ಣಾರವರೇ, ವೇದಿಕೆಯ ಮೇಲೆ ಇರುವಂತಹ ಎಲ್ಲ ಪದಾಧಿಕಾರಿಗಳೇ, ಜಿಲ್ಲಾ ಮತ್ತು ಯುವ ಘಟಕಗಳ ವಿವಿಧ ಪದಾಧಿಕಾರಿಗಳೇ ಮತ್ತು ರಾಜ್ಯ ಸಮಿತಿಯ ಸದಸ್ಯರುಗಳೇ ಮತ್ತು ಇಲ್ಲಿ ಬಂದಿರತಕ್ಕಂತಹ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸಮವಸ್ತ್ರವನ್ನು ಹಾಕಿಕೊಂಡು ಬಂದಿರುವಂತಹ ಕೆಆರ್ಎಸ್ ಪಕ್ಷದ ವೀರ, ಕೆಆರ್ಎಸ್ ಪಕ್ಷದ ವೀರ ಸೈನಿಕರೇ, ಸೇನಾನಿಗಳೇ ಹಾಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಪ್ರತಿಭಾ ಪುರಸ್ಕಾರದ ಅಂಗವಾಗಿ ಬಂದಿರುವಂತಹ ಯುವಕ ಯುವತಿಯರೇ ಮತ್ತು ಕೊಪ್ಪಳದ ಮಾಧ್ಯಮ ಮಿತ್ರರೇ, ಯಾವುದೇ ಮನುಷ್ಯ ಅವನು ಎಷ್ಟೇ ದೊಡ್ಡವನಾಗಿರ್ಲಿ ಸಣ್ಣವನಾಗಿರ್ಲಿ, ಚಿಕ್ಕವನಿರ್ಲಿ ದೊಡ್ಡವನಿರ್ಲಿ, ದೊಡ್ಡವಳಿರ್ಲಿ ಚಿಕ್ಕವಳಿರ್ಲಿ, ಅವರು ಪರಿಶ್ರಮವನ್ನ ಹಾಕಿದರೆ ಅವರು ಜೀವನದಲ್ಲಿ ಸಾಧನೆಯನ್ನ ಮಾಡಬಹುದು. ಯಾವುದೇ ಮನುಷ್ಯ ಆಕೆ ಅಥವಾ ಅವಳು, ಆಕೆ ಅಥವಾ ಆತ, ಎಷ್ಟೇ ದೊಡ್ಡವರಿರ್ಲಿ ಸಣ್ಣವರಿರ್ಲಿ, ಪರಿಶ್ರಮವನ್ನ, ಒಂದು ಕೆಲಸಕ್ಕೆ ಬೇಕಾದಂತ ಪರಿಶ್ರಮವನ್ನ ಹಾಕಿದ್ರೆ ಅವರು ಜೀವನದಲ್ಲಿ ಅಥವಾ ಅವರ ಕೆಲಸದಲ್ಲಿ ಸಾಧಿಸಬಹುದು ಅಂತ ಹೇಳಿದವರು ಯಾರು?
ಸ್ವಾಮಿ ವಿವೇಕಾನಂದ.
ಯಾರಪ್ಪ ಹೇಳಿದ್ದು?
ಸ್ವಾಮಿ ವಿವೇಕಾನಂದ.
2300 ವರ್ಷಗಳ ಹಿಂದೆ ಬರೆದಿಟ್ಟಿರುವಂತಹ ಶಾಸನ ಅದು. ಎಲ್ಲಿ? ಎಲ್ಲಿ? ಇಲ್ಲೇ ಪಲ್ಲಕ್ಕಿ ಗುಂಡು ಅಂತ ಗವಿ ಮಠದಲ್ಲಿ ಮತ್ತು ಪಲ್ಕಿ ಗುಂಡುನಲ್ಲಿ, ಪಲ್ಕಿ ಗುಂಡು ತಾನೇ ಅದು? ಸರಿಯಾಗಿ ಹೇಳ್ತಿದ್ದೀನಲ್ವಾ? ಯಾಕಂದ್ರೆ ಅದು ಇಂಗ್ಲಿಷಲ್ಲಿ ಓದ್ತಾ ಇದ್ದೆ ನಾನು, ಅದು ಪಾಲ್ಕಿ ಏನೋ ಬೇರೆ, ಪಲ್ಲಕ್ಕಿ ಗುಂಡು, ಪಾಲ್ಕಿ ಗುಂಡು, ಪಾಲ್ಕಿ ಅಂದ್ರೆ ಅದು ಪಲ್ಲಕ್ಕಿ ಅಂತ, ಪಾಲ್ಕಿ ಗುಂಡು. ಅಲ್ಲಿ 2300 ವರ್ಷಗಳ ಹಿಂದೆ ಆಗಿನ ಭಾರತದ ಸಾಮ್ರಾಟನಾಗಿದ್ದಂತಹ ಅಶೋಕ ಇಲ್ಲಿ ಎಲ್ಲೋ ದಕ್ಷಿಣದಲ್ಲಿ ವಿಂಧ್ಯ ಪರ್ವತಗಳ ಆಚೆಗೆ ಕೊಪ್ಪಣನೋ ಅವತ್ತೇನ್ ಹೆಸರಿತ್ತೋ ಯಾವುದೋ ಒಂದು ಊರಿದೆ, ಆ ಊರಿನಲ್ಲಿ ಜನವಸತಿ ಇದೆ ಅಂತ ಆತ ಕಳುಹಿಸಿದಂತಹ ಭಿಕ್ಷುಗಳು, ಬೌದ್ಧ ಭಿಕ್ಷುಗಳು ಇಲ್ಲಿ ಬಂದು ಇಲ್ಲಿ ಪಕ್ಕದಲ್ಲಿ ಇವತ್ತು ನಾವು ಗವಿ ಮಠದ ಪಕ್ಕದಲ್ಲಿ ಬಂದ್ವಲ್ಲ, ಗವಿ ಮಠದಲ್ಲಿ, ಗವಿ ಮಠದ ಬೆಟ್ಟಗಳಲ್ಲಿ ಪಕ್ಕದಲ್ಲಿ ಪಾಲ್ಕಿ ಗುಂಡುನಲ್ಲಿ ಶಿಲಾಶಾಸನವನ್ನ ಬರೀತಾರೆ. ಪ್ರಾಕೃತದಲ್ಲಿ, ಪ್ರಾಕೃತ ಭಾಷೆಯಲ್ಲಿ, ಬ್ರಾಹ್ಮಿ ಲಿಪಿಯಲ್ಲಿ. ಅಂತಹ 2300 ವರ್ಷಗಳ ಸುದೀರ್ಘ ಜನವಸತಿ ಮತ್ತು ಇತಿಹಾಸ ಇರುವಂತಹ ಕೊಪ್ಪಳ ನಗರದಲ್ಲಿ ಇವತ್ತು ನಾವಿದ್ದೀವಿ. ಅದೇ ಸಂದರ್ಭದಲ್ಲಿ ಯಾಕಿದ್ದೀವಿ? ಏಳಿ ಎದ್ದೇಳಿ ಯುವಕರೇ, ಏಳಿ ಎದ್ದೇಳಿ ಯುವಕರೇ. ಒಬ್ಬ ವೀರ ಸನ್ಯಾಸಿ ಬದುಕಿದ್ದೇ 39 ವರ್ಷ. ಅದರಲ್ಲಿ 3 ವರ್ಷ ಅಮೆರಿಕ, ಯುರೋಪ್ಗಳಲ್ಲಿದ್ದಂತಹ ಒಬ್ಬ ವೀರ ಸನ್ಯಾಸಿ. ಬರೀ ಸನ್ಯಾಸಿ ಆಗಿದ್ದುಕೊಂಡು ಏನೋ ಬಾಯಿಗೆ ಬಂದಿದ್ದು ಹೇಳಿದಂತಹ ಸನ್ಯಾಸಿ ಅಲ್ಲ. ಬಹಳ ಚಿಕ್ಕ ವಯಸ್ಸಿಗೆನೆ ಉಪನಿಷತ್ತುಗಳನ್ನ, ಭಾರತದ ವೇದಾಂತ ಸಾರವನ್ನ ಅಧ್ಯಯನ ಮಾಡಿ ಅದನ್ನು ಅಂತರ್ಗತ ಮಾಡಿಕೊಂಡಿದ್ದಂತಹ ಜೀವನದ ಪರಮೋಚ್ಚ ಗುರಿ ಏನು, ಆತ್ಮೋದ್ಧಾರ ಅಂದ್ರೆ ಏನು, ಯಾವ ಯಾವ ಗುರು ಪರಂಪರೆಗಳಲ್ಲಿ, ಯಾವ ಯಾವ ಮತಗಳಲ್ಲಿ ಯಾವ ರೀತಿಯ ವಿಚಾರಗಳನ್ನ ಹೇಳಲಾಗ್ತಾ ಇದೆ, ಮುಂದಿನ ಭವಿಷ್ಯ ಹೇಗಿರಬೇಕು, ಮನುಷ್ಯನ ಆತ್ಮೋದ್ಧಾರ ಹೇಗಾಗಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದಂತಹ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರು ಹುಟ್ಟಿ 160, 60, 20, 40, 160, 61 ವರ್ಷ, 1863ನೇ ಇಸ್ವಿಯಲ್ಲಿ ಸ್ವಾಮಿ ವಿವೇಕಾನಂದರು, ಮಹಾತ್ಮ ಗಾಂಧೀಜಿಯವರು ಹುಟ್ಟೋದಕ್ಕೆ 6 ವರ್ಷದ ಮೊದಲು ಹುಟ್ಟಿದಂತಹ ಇನ್ನೊಬ್ಬ ಮಹಾತ್ಮ ಸ್ವಾಮಿ ವಿವೇಕಾನಂದರು. ಅವರ ಜನ್ಮದಿನ ಜನವರಿ 12, 1862. ಇವತ್ತು ನಾವು ಅವರ ಜನ್ಮದಿನದ ಅಂಗವಾಗಿ ಇಂತಹ ಐತಿಹಾಸಿಕ ಕೊಪ್ಪಳದಲ್ಲಿ ಯುವ ಸಮಾವೇಶ ಅಂತ ಸೇರಿದ್ದೀವಿ. ಬಹಳ ಜನ ನಾನು ಆ ವಿಚಾರವನ್ನ ಹೇಳಬಾರ್ದು ಅಂತಿದ್ದೆ, ಆದ್ರೆ ನಮ್ಮ ಪ್ರಾಸಂಗಿಕವಾಗಿ ನಮ್ಮ ಪಕ್ಷದ ಇತರ ಮುಖಂಡರುಗಳು ಮಾತಾಡುವಾಗ JCB JCB ಅಂತ ಬಂತು. ರಘು, ಸ್ವಲ್ಪ ನಮ್ಮ ಪಕ್ಷದವರಿಗೆ ನಾವು ಎರಡು ಹೇಳ್ತೀವಿ, ಯಾವ್ದನ? ಶೀಲಾ ಮತ್ತು ಶಿಸ್ತು. ಸ್ವಲ್ಪ ಹಸುವಿನ ಕಾರಣಕ್ಕಾಗಿ ಸ್ವಲ್ಪ ಶಿಸ್ತು ಮರೆಯಾಗಿದೆ. ಲಾ ಕಡೆ ಯಾರಾದ್ರೂ ಇದ್ರೆ ಅವ್ರನ್ನೆಲ್ಲ ಕರೆಸ್ಬೇಕು, ಹೇಳ್ಬೇಕು, ಬಂದು ಕೂತ್ಕೊಳ್ಬೇಕು. ಜಾಸ್ತಿ ಹೊತ್ತೇನು ಇಲ್ಲ.
ಸ್ವಲ್ಪ ಹಸುವಿನ ಕಾರಣಕ್ಕೆ ಅಲ್ಲಿ ಇಲ್ಲಿ ಸ್ವಲ್ಪ ಶಿಸ್ತು ಕಡಿಮೆ ಆಗಿದೆ. ಶೀಲಕ್ಕೇನು ಕಡಿಮೆ ಇಲ್ಲ. ಕಡಿಮೆ ಆಗಿದೆ ಶೀಲ. JCB JCB ಅಂತಾರೆ, ಇಷ್ಟು ಮಾತ್ರ ಜನ ಸೇರಿಸಿದ್ರೆ ಅಲ್ಲಿ ಕಾಲು ಭಾಗ ಅರ್ಧ ಭಾಗ ಹೌದು ಅಳಿಯ. ನಾವೊಂದು ಡೈಲಾಗ್ ಹೊಡೆಯೋಷ್ಟೊತ್ತಿಗೆ ಏನ್ ಹೇಳ್ತಾರೆ? ಹೌದು ಅಳಿಯ. ಅಲ್ಲಾಡ್ತಾ ಅಲ್ಲಾಡ್ತಾ, ಏನಾಡ್ತಾ ಅಲ್ಲಾಡ್ತಾ ಅಲ್ಲಾಡ್ತಾ. ಯಾವ ಮನೆಯ ಮಗನೋ, ಯಾವ ತಾಯಿಯ ಮಗನೋ, ಯಾವ ಹೆಣ್ಣಿನ ಗಂಡನೋ, ಯಾವ ಮಗುವಿನ ಅಪ್ಪನೋ ಬಂದು ಆತ್ಮಗೌರವವನ್ನ ಕಳ್ಕೊಂಡು ಹೆಂಡತಿನ, ಮಕ್ಕಳನ್ನ, ಅಮ್ಮನ್ನ, ತಾಯಿನ ಹೊಡೆದು ಮೂಗುತಿ ಓಲೆ ಕಿತ್ಕೊಂಡು ಹೋಗಿ ಹೆಂಡದ ಅಂಗಡಿಗೆ ಇಟ್ಟಿಲ್ವಾ ನಮ್ಮ ಯುವಕರು?
ಹೌದು, ಇದೆ.
ಇದೆಯಲ್ವಾ? ಈ ಭಾಗದಲ್ಲಿ, ಈ ಪ್ರಾಂತ್ಯದಲ್ಲಿ ಅಂತಹ ಎಷ್ಟು ಸಾವಿರ ಪ್ರಕರಣಗಳಿಲ್ಲ. ಅತ್ತಿಮಬ್ಬೆ, ದಾನ ಚಿಂತಾಮಣಿ ಅಂತ ಹೆಸರಾದಂತಹ ಅತ್ತಿಮಬ್ಬೆ ಇಲ್ಲಿಂದ ತುಂಬಾ ದೂರದಲ್ಲಿರ್ಲಿಲ್ಲ. ಲಕ್ಕುಂಡಿಲಿ ಸುಮಾರು 1000 ಚಿಲ್ಲರೆ ವರ್ಷಗಳ ಹಿಂದೆ ಇಲ್ಲಿಂದ ಕೇವಲ 40-50 ಕಿಲೋಮೀಟರ್ ದೂರದಲ್ಲಿತ್ತು. ಜೈನರ ಕಾಶಿ ಅಂತ ಹೆಸರಾಗಿದ್ದದ್ದು. ಅಹಿಂಸೆಗೆ, ಬೇರೆ ಬೇರೆ ಬಹಳ ಮಹತ್ತರವಾದಂತಹ ವಿಚಾರಗಳಿಗೆ ಪ್ರಸಿದ್ಧವಾದಂತಹ ಸ್ಥಳ ಕೊಪ್ಪಳ ಈ ಭಾಗ. ಆದ್ರೆ ಇವತ್ತು ಯಾವುದೋ ಒಂದು JCB ಪಕ್ಷದ ಕಾರ್ಯಕ್ರಮ ಆಯ್ತು ಅಂದ್ರೆ ಕುಡಿಸೇ ಕರ್ಕೊಂಡು ಬರ್ಬೇಕು, ತಿನ್ನಿಸೇ ಕಳಿಸ್ಬೇಕು. ಕುಡಿಬಾರ್ದನ್ನ ಕುಡಿಸಿ, ತಿನ್ನಿಸಬಾರ್ದನ್ನ ತಿನ್ನಿಸಿ. ಇವತ್ತು ಏನು ಸ್ವಾಮಿ ವಿವೇಕಾನಂದರು ಹೇಳಿದ್ರು, ಎಂತ ಉಕ್ಕಿನ ಖಂಡದ ದೇಹ ಇರಬೇಕು ಅಂತ. ಇವತ್ತಿರುವಂತದ್ದು ಟೊಳ್ಳು ದೇಹದ ಯುವಕರು ನಮ್ಮ ರಾಜ್ಯದಲ್ಲಿ. ಫಾಲ್ಸ್ ಗಾಡ್ಸ್, ಸುಳ್ಳು ದೇವರನ್ನ ಪೂಜಿಸುತ್ತಿರುವಂತಹ ಯುವಕ ಯುವತಿಯರು ಇವತ್ತು ನಮ್ಮ ರಾಜ್ಯದಲ್ಲಿ ತಮ್ಮ ಸುಂದರವಾದ ಭವಿಷ್ಯದ ಕನಸು ಕಾಣ್ತಾ. ಆದರೆ ಬಸವಣ್ಣ ಒಂದು ವಿಚಾರ ಹೇಳ್ತಾರೆ, ಏನದು? ಮನದೊಳಗೆ ವಿಷಯ ತುಂಬಿ ಏನಲ್ಲ, ಮನದಲ್ಲಿ ಮನೆಯೊಳಗೆ ಮನೆಯೊಳಗೆ ನಿದ್ದಾನೋ ಇಲ್ವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಮನೆಯೊಳಗೆ ಮನೆಯೊಳಗೆ ನಿದ್ದಾನೋ ಇಲ್ಲವೋ, ಮನಸ್ಸಿನಲ್ಲಿ ವಿಷಯ ತುಂಬಿ ಅದೇನೋ ಬರುತ್ತಲ್ಲಪ್ಪ, ಸುಮ್ಮನಿರೋಣ, ಯಾವ್ಯಾವ್ದೋ ಇಲ್ಲದ್ದೇನು ಸೇರಿಸ್ಬೇಡಿ. ಬಹಳ ಜನ ಇದ್ದಾರೆ ಈ ತರ ವಾಟ್ಸ್ಆಪ್ ಯೂನಿವರ್ಸಿಟಿಲಿ ಸೇರ್ಸಿನಿ, ಬಸವಣ್ಣ ಹೇಳ್ದ ಚಾಣಕ್ಯ ಹೇಳ್ದ ಅಂತ ಬರೆಯುವಂತ ನೀವು ಹೇಳಕ್ ಹೋಗ್ಬೇಡಿ. ಮನಸ್ಸಿನಲ್ಲೆಲ್ಲ ವಿಷಯ ಆಕಾಂಕ್ಷೆಗಳನ್ನ ತುಂಬಿಕೊಂಡು ಆತ್ಮೋದ್ಧಾರದ ವಿಚಾರವನ್ನೇ ಬದಿಗಿಟ್ಟು ಯಾವನೊಬ್ಬ ಸಿನಿಮಾ ನಟ ಹೇಳದ್ ಸಿನಿಮಾ ನಟನನ್ನೇ ರಾಷ್ಟ್ರ ನಾಯಕ ಅಂದುಕೊಂಡು, ಸಿನಿಮಾ ನಟಗಳನ್ನೇ ಆದರ್ಶಗಳು ಅಂದುಕೊಂಡು ಜಾತಿ ಮತಗಳ ಆಧಾರದ ಮೇಲೆ ರಾಜಕಾರಣ ಮಾಡ್ತಿರುವಂತಹ, ಮತ್ತು ನಾನು ನೋಡ್ತಾ ಇದ್ದೆ, ಕಳ್ಳ ಖದೀಮ ಅವನು ಇಲ್ಲೇ ಬಳ್ಳಾರಿಯ ಸುತ್ತಮುತ್ತ ಗಡಿಯನ್ನೇ ಬದಲಾಯಿಸಿ ರಾಜ್ಯದ ಸಂಪತ್ತನ್ನ ದೋಚಿದಂತ ಕಳ್ಳ.
ಅವನು ನಾಯಕ ಅಲ್ಲ, ಅವನು ನಾಯಿ ನರಿಗಳ ನಾಯಕ, ಅವನು ಜನರ ನಾಯಕ ಅಲ್ಲ, ನಾಯಿ ನರಿಗಳ ನಾಯಕ. ದುಡ್ಡು ಕೊಟ್ಟರೆ ತಾನೇ ನಾಯಿಗಳು ತಿಂದೇ ಇರೋದು. ನಾಯಿಗಳಂದ್ರೆ ಮಾತುಗಳಂತ ಹೇಳ್ತಾ ಇದ್ದೀನಿ. ಏನು ಬಿಸಾಕಿದ್ರೆ ಬಿಸ್ಕತ್ ಬಿಸಾಕಿದ್ರೆ ಜೊತೆಗಿರ್ತಾರೆ. ಯಾವ ವಿಚಾರ, ಯಾವ ತತ್ವದ ಆಧಾರದ ಮೇಲೆ ಇಂತಹ ಒಬ್ಬ ಜನದ್ರೋಹಿಗೆ, ದೇಶದ್ರೋಹಿಗೆ, ನಾಡದ್ರೋಹಿಗೆ ಜನ ಹಿಂಬಾಲಕರಾಗೋದಿಕ್ಕೆ ಸಾಧ್ಯ? ಆದ್ರೆ ಈ ಜಾತಿ ಅನ್ನುವಂತಹ ವಿಷ ನಮ್ಮಲ್ಲಿ ಯಾವ ರೀತಿ ಇದೆ ಅಂದ್ರೆ, ಅವನು ನಮ್ಮ ಜಾತಿ, ಅವನು ದೊಡ್ಡ ಮನುಷ್ಯ ಆಗ್ಬಿಟ್ಟಿದ್ದಾನೆ, ತಲೆ ಹೊಡೆದಿದ್ದಾನೆ ಅಂದ್ರೆ ಅವನು ದೊಡ್ಡ ಮನುಷ್ಯನೇ ನಮ್ಗೆ. ಯಾವ ತರಹದ ಆದರ್ಶಗಳಿದೆ ಇವತ್ತು ನಮ್ಮ ಯುವಕರಿಗೆ? ಯುವಕರಿಗೆ ಆದರ್ಶಗಳಿಲ್ಲ, ದೇಹ ಗಟ್ಟಿ ಇಲ್ಲ, ಮನಸ್ಸು ಸಂಯಮದಲ್ಲಿಲ್ಲ, ಜ್ಞಾನಾರ್ಜನೆ ಇಲ್ಲ. ಬಹಳ ದೊಡ್ಡ ಮಟ್ಟದಲ್ಲಿ ನಾವು we have lost an entire generation to this bad politics and corruption. ಒಂದು ತಲೆಮಾರುಗಳನ್ನೇ, 100 ತಲೆಮಾರುಗಳ ಹಿಂದೆ, 2300 ವರ್ಷಗಳ ಹಿಂದೆ ಅಶೋಕ ಕಳಿಸಿದಂತ ಬೌದ್ಧ ಭಿಕ್ಷುಗಳು ಬರೆದಿರುವಂತಹ ಮಹೋನ್ನತ ವಿಚಾರಗಳು ಇದೆ ಕೊಪ್ಪಳದಲ್ಲಿ ಇದೆ. ಆವತ್ತಿನ ಎಷ್ಟೆಲ್ಲ ಜನ ಬಂದು ಈ ವಿಚಾರಗಳನ್ನ ಕೊಪ್ಪಳ ಭಾಗದಲ್ಲಿ, ರಾಜ್ಯದಲ್ಲಿ ಪ್ರಚಾರ ಮಾಡಿರಬಹುದು. ಆದರೆ ಇವತ್ತು ನಮ್ಮ ಜನ ಹಾದಿ ತಪ್ಪಿದ್ದಾರೆ, ದಿಕ್ಕು ಕೆಟ್ಟಿದ್ದಾರೆ. ಅದಕ್ಕೆ ಯಾರೂ ಕಾರಣ ಅಲ್ಲ. ಪರಮ ಪವಿತ್ರವಾದ ರಾಜಕಾರಣಕ್ಕೆ ಸ್ವಾರ್ಥಕ್ಕಾಗಿ, ಸ್ವಹಿತಾಸಕ್ತಿಗಾಗಿ, ತಮ್ಮ ತೆವಲುಗಳಿಗಾಗಿ ಪವಿತ್ರವಾದ ರಾಜಕಾರಣಕ್ಕೆ ಪ್ರವೇಶ ಮಾಡಿರುವಂತಹ ದುಷ್ಟರು, ದುರುಳರು, ನೀಚರೇ ಕಾರಣ. ಆದ್ರೆ ನಾವು ಯಾವ ವ್ಯವಸ್ಥೆಯಲ್ಲಿ ಇದ್ದೀವಿ? ಯಾವ್ದು ಇವತ್ತಿರುವಂತಹ ಆಡಳಿತ ವ್ಯವಸ್ಥೆ? ಆಡಳಿತ ವ್ಯವಸ್ಥೆ ಯಾವ್ದ್ರಣ? ಆಡಳಿತ ವ್ಯವಸ್ಥೆ ಅಂದ್ರೆ ಕಾಂಗ್ರೆಸ್ ಅಂತೀರಾ, ಇನ್ನೊಂದೇನೋ ಹೇಳ್ತೀರಾ. ರಾಜ ಸರ್ಕಾರವೋ, ಸರ್ವಾಧಿಕಾರವೋ, ಮಿಲಿಟರಿ ಆಡಳಿತವೋ, ಅಥವಾ ಜನರ ಪ್ರಭುತ್ವವೋ? ಈಗ ನಮ್ಮ ಪ್ರತಿನಿಧಿಗಳು ಯಾರಿಂದ ಆಯ್ಕೆಯಾಗಿ ಬಂದಿದ್ದಾರೆ? In a democracy people get the leaders they deserve ಅಂತ ಒಂದು ಮಾತಿದೆ. ಪ್ರಜಾಪ್ರಭುತ್ವದಲ್ಲಿ ಜನರ ಯೋಗ್ಯತೆಗೆ ತಕ್ಕಂತಹ ನಾಯಕರು ಸಿಗ್ತಾರೆ ಅಂತ. ಇವತ್ತು ಅವ್ರ ನಾಯಕರು ನೋಡಿ ನಮ್ಮ ಯೋಗ್ಯತೆ ಅಳಿಬೇಕು, ನಮ್ಮ ಯೋಗ್ಯತೆ ನೋಡಿ ನಾಯಕರನ್ನ ಅಳಿಬೇಕು, ಜನಕ್ಕೆ ಅಯೋಮಯವಾಗಿದೆ. ಆದ್ರೆ ಇದನ್ನ ಬದಲಾಯಿಸಬೇಕು. ಈ ರಾಜ್ಯಕ್ಕೆ ಬಹಳ ದೊಡ್ಡ ಪರಂಪರೆ ಇದೆ, ಈ ದೇಶಕ್ಕೆ ಬಹಳ ದೊಡ್ಡ ಪರಂಪರೆ ಇದೆ. ಆಗ್ಲೇ ಹೇಳ್ತಾ ಇದ್ರು ಕೆಲವು ಮುಖಂಡರುಗಳು, JCB ಪಕ್ಷದಲ್ಲಿ ಯಾವನಾದ್ರೂ ಇವತ್ತು ಒಬ್ಬ ಭ್ರಷ್ಟ ಪಕ್ಷದ ಯಾವನಾದ್ರೂ ಕಾರ್ಯಕರ್ತ ಆಗ್ಲಿ, ಆ ಪಕ್ಷದ ಪ್ರತಿನಿಧಿ ಆಗ್ಲಿ, MLA ಆಗಿರ್ಲಿ, ಇನ್ನೊಂದಾಗಿರ್ಲಿ, ಇವತ್ತು ಕೊಪ್ಪಳದಲ್ಲಿ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ಆಚರಿಸ್ತಾ ಇದ್ದಾರಾ ಅಂತ. ಪರಂಪರೆಯ ಬಗ್ಗೆ ಹೆಮ್ಮೆ ಇಲ್ಲ, ನಮ್ಮ ಪೂರ್ವಿಕರ ಬಗ್ಗೆ ಹೆಮ್ಮೆ ಇಲ್ಲ, ಈ ನಾಡನ್ನ ಕಟ್ಟಿದಂತಹ ಮನಸ್ಸುಗಳ ಬಗ್ಗೆ ಗೌರವ ಇಲ್ಲ.
ಕುವೆಂಪು ಒಂದು ಕಾಲದಲ್ಲಿ ಅವರಿಗೆ ಯಾವುದೋ ಒಂದು ಅನಾರೋಗ್ಯದಲ್ಲಿದ್ದಾಗ ಒಂದು ಸಂದರ್ಭದಲ್ಲಿ ಅವರು ನಾನೇನೆ ಸ್ವಾಮಿ ವಿವೇಕಾನಂದ, ಸ್ವಾಮಿ ವಿವೇಕಾನಂದನ ಅವತಾರ ನಾನು ಅಂತ ಭಾವಿಸಿದ್ರು ಅಂತ ಕುವೆಂಪು ಅವರು ಒಂದು ಮಾತು ಹೇಳಿದ್ರು. 100 ದೇವರನ್ನೆಲ್ಲ ನೂಕಾಚೆ ದೂರ, ಭಾರತಾಂಬೆಯ ದೇವಿ ಪೂಜಿಸುವೆ ನಮಗಿಂದು, ಭಾರತಾಂಬೆಯ ದೇವಿ ನಮಗಿಂದು ಪೂಜಿಸುವೆ ಬಾರ ಅಂತ ಕರೆದ್ರು ಕುವೆಂಪು. ವಿವೇಕಾನಂದರ ಬಹಳ ದೊಡ್ಡ ಅನುಯಾಯಿ. ಇವತ್ತು ನಿಜ ದೇವರನ್ನೆಲ್ಲ ನೂಕೋಣ, ಸುಳ್ಳು ದೇವರನ್ನೆಲ್ಲ ಪೂಜಿಸುವ ಬಾರ, ಪೂಜಿಸುವ ಬಾರ. ವಾಟ್ಸ್ಆಪ್ ಯೂನಿವರ್ಸಿಟಿಯೇ ನಮ್ಮ ವಿಶ್ವವಿದ್ಯಾಲಯ, ಫೇಕ್ ನ್ಯೂಸೇ ನಮಗೆ ಸತ್ಯ. ಬಹಳ ಗಂಭೀರವಾಗಿದೆ ಪರಿಸ್ಥಿತಿ, ವಿಶೇಷವಾಗಿ ಯುವಕರು. ಇವತ್ತು ಭಾಷಣ ಮಾಡ್ತಿರಲ್ಲ ಅತಿ ಹಿರಿಯ ನಾನೇ. ನಾವೇನು ನಮ್ಗೆ ಊರು ಹೋಗು ಅಂತ ಇದೆ, ಕಾಡು ಬಾ ಅಂತ ಇದೆ. ನೋಡ್ರಮ್ಮ, ಇವತ್ತೆಲ್ಲ ನೀವೇನು ಗಾಂಧಿ ಟೋಪಿ ಧರಿಸ್ಕೊಂಡು ಪುಸ್ತಕ ತಗೊಂಡು ಕನ್ನಡ ಶಾಲನ್ನ ಧರಿಸಿ ಏನೋ ಒಂದಷ್ಟು ಧೈರ್ಯವಾಗಿ ಇಲ್ಲಿ ಬಂದು ಸಂತೋಷವಾಗಿದ್ದೀರಲ್ವಾ? ನಿಮ್ಮ ಜೀವನ ಚೆನ್ನಾಗಿರಲ್ಲ, ನಿಮ್ಮ ತಲೆಮಾರಿನ ಜೀವನ ಚೆನ್ನಾಗಿರಲ್ಲ. ನಾವು ನಮ್ಮ ಪೂರ್ವಿಕರು ಎಲ್ಲಿ ನಾವು ಅನಾದಿ ಕಾಲದ ಆದಿಮಾನವನ ತನಕ ಹೋಗಿ ನೋಡಿದ್ರು ಅವ್ರು ಯಾರಿಗೂ ಇಲ್ಲದಂತಹ ಕಷ್ಟ ನಷ್ಟಗಳು ನಿಮ್ಮ ಮತ್ತು ನಿಮ್ಮ ಮಕ್ಕಳಿಗೆ ಬರಲಿವೆ. ಕಾರಣ ಕಾರಣ
ಅವ್ರು ಹೇಳಲಿ ರೀ.
ಜಾಗತಿಕ ತಾಪಮಾನ ಏರಿಕೆ. ತಾಯಿ, ನಾವು ನಮ್ಮ ಹಿಂದಿನವರು ಚೆನ್ನಾಗಿ ಪಳೆಯುಳಿಕೆ ಇಂಧನ ಅಂತೀವಲ್ಲ, ಫಾಸಿಲ್ ಫ್ಯೂಯಲ್ಸ್, ಇದನ್ನ ಸುಟ್ಟು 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 ತಿನ್ನಬಾರದನ್ನ ತಿಂದು ಹಂದಿಗಳ ತರ ಬೆಳೆದು ಗ್ಲೋಬಲ್ ವಾರ್ಮಿಂಗಿಗೆ ಕೊಡಬೇಕಾದನ್ನೆಲ್ಲ ಕೊಟ್ಟು ಬರಬಾರದ ಕಾಲದಲ್ಲಿ ಮಳೆ, ಬರಬೇಕಾದ ಕಾಲದಲ್ಲಿ ಮಳೆ ಇಲ್ಲ, ಅತಿವೃಷ್ಟಿ, ಅನಾವೃಷ್ಟಿ, ಅಕಾಲ ವೃಷ್ಟಿಯ ಕಾಲಘಟ್ಟಕ್ಕೆ ನೀವು ಹೋಗ್ತಾ ಇದ್ದೀರಾ.
ಆರ್ಮಿ.
ಬಹಳ ನನ್ನ ಮಗಳು ನಿಮ್ಮ ವಯಸ್ಸಿನವಳೆ, ಹಾಗಾಗಿ ನೀವು ಚೆನ್ನಾಗಿ ಬದುಕೋದಿಲ್ಲ ಅಂದ್ರೆ ನನ್ನ ಮಗಳು ಚೆನ್ನಾಗಿ ಬದುಕೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. ನಿಜ ಕಾಲಜ್ಞಾನ ಇದು. ಮುಂದಿನ ದಿನಗಳಲ್ಲಿ ಈ ವರ್ಷನೇ ಕರ್ನಾಟಕದಲ್ಲಿ ಬರಗಾಲ ಆರಂಭವಾಗಿದೆ. ಇನ್ನೆರಡು ವರ್ಷದಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಲಕ್ಷಾಂತರ ತೆಂಗಿನ ಮರಗಳು ಮತ್ತು ಅಡಿಕೆ ಮರಗಳು ಸುಳಿ ಮುರಿದು ಬೀಳಲಿವೆ. ನೀರಿಲ್ಲ, ನೀರಿರೋದಿಲ್ಲ. ಬೆಂಗಳೂರಿನ ಜನ 4-5 ವರ್ಷಗಳ ಹಿಂದೆ ಬೆಂಗಳೂರು, ಮೆಡ್ರಾಸಲ್ಲಿ, ಚೆನ್ನೈಯಲ್ಲಿ ಇದ್ದಂತವರು ಅಪಾರ್ಟ್ಮೆಂಟ್ಗಳಿಗೆ ಬೀಗ ಹಾಕೊಂಡು ಬೆಂಗಳೂರಲ್ಲಿ ಲಾಡ್ಜ್ ಅಲ್ಲಿ ರೂಮ್ ಮಾಡ್ಕೊಂಡು ನೆಂಟರಿಷ್ಟರ ಮನೆಗಳಲ್ಲಿ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ರು 4-5 ವರ್ಷದಿಂದ. ಯಾಕಂದ್ರೆ ಅಲ್ಲಿ ತಿಂಗಳಾನುಗಟ್ಲೆ ಅಲ್ಲಿ ನೀರಿರ್ಲಿಲ್ಲ. ಇವತ್ತು ಅವರೊಂದಷ್ಟು ರೆಡಿ ಮಾಡ್ಕೊಂಡಿದ್ದಾರೆ ಚೆನ್ನೈ ಅವರು, ಬೆಂಗಳೂರಿಗೆ ಇನ್ನೂ ರೆಡಿ ಇಲ್ಲ. ಈ ಮುಂದಿನ ವರ್ಷ ಆದ್ರೆ ಮುಂದಿನ ವರ್ಷ ಬೆಂಗಳೂರಲ್ಲಿರೋರಿಗೆ ಸರಿಯಾಗಿ ಕುಡಿಯೋದಿಕ್ ನೀರ್ ಸಿಗೋದಿಲ್ಲ. ಈ ವರ್ಷವೇ ಬರಗಾಲ.
ಬಹಳ ದೊಡ್ಡ ಸವಾಲು ನಿಮ್ಮ ಮುಂದೆ ಇದೆ. ಆದರೆ ಮುಂದಿನ 5-10 ವರ್ಷಗಳಲ್ಲಿ ನಾವು ಯಾರು ಕಂಡು ಕೇಳರಿಯದಂತಹ ಆರ್ಥಿಕ ಅಭಿವೃದ್ಧಿಯನ್ನ ನೀವು ನೋಡ್ತೀರಾ. ನೀವು, ನಿಮ್ಮ ಮನೆಯವರು, ನಿಮ್ಮ ಅಣ್ತಮ್ಮಂದ್ರು, ನಿಮ್ಮ ನೆಂಟರು, ಸುತ್ತಮುತ್ತವರು ಎಲ್ಲರೂ ಕಷ್ಟಪಟ್ಟು ದುಡಿದ್ರೆ ತಲೆ ಒಡೆಯೋನು ಯಾವ ಬೇಕಾದ್ರೂ ದುಡ್ಡು ಮಾಡ್ತಾನೆ ಇವತ್ತಿರುವಂತಹ ವ್ಯವಸ್ಥೆಯಲ್ಲಿ. ಆದ್ರೆ ನೀವು ಕಷ್ಟಪಟ್ಟು ದುಡಿದ್ರೆ ಮುಂದಿನ 5-10 ವರ್ಷಗಳಲ್ಲಿ ಈ ದೇಶದ ಲಕ್ಷಾಂತರ ಕೋಟ್ಯಾಂತರ ಜನರು ಬಡತನದಿಂದ ಮೇಲೆ ಬರಲಿದ್ದಾರೆ. ಯಾರು ನಿಲ್ಸೋದಿಕ್ ಸಾಧ್ಯ ಇಲ್ಲ ಮುಂದಿನ ಕಾಲ ಪ್ರವಾಹವನ್ನ. ಈ ದೇಶದ ಆರ್ಥಿಕ ಅಭಿವೃದ್ಧಿಯನ್ನ ಯಾರು ನಿಲ್ಸೋದಿಕ್ಕಾಗೋದಿಲ್ಲ. ಇಷ್ಟು ದಿವಸ ಚೈನಾ ಮೇಲೆ ಚೀನಾಕ್ಕೆ ಹಾಕ್ತಾ ಇದ್ದಂತ ದುಡ್ಡನ್ನ ತಗೊಂಡು ಬಂದು ಮುಂದಿನ ದಿನಗಳಲ್ಲಿ, ಮುಂದಿನ 2-3 ವರ್ಷಗಳಲ್ಲಿ ಭಾರತಕ್ಕೆ ಸುರಿಯಲಿದ್ದಾರೆ ಅಮೆರಿಕದವರು ಮತ್ತು ಯುರೋಪಿಯನ್ನರು. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ನಮ್ಮ ಪ್ರಪಂಚದ ಮುಂದಿನ ದಿನಗಳಲ್ಲಿ ಅತ್ಯಂತ ವೇಗವಾಗಿ ಅಭಿವೃದ್ಧಿ ಆಗಲಿರುವಂತಹ ದೇಶ ಯಾವುದು? ಭಾರತ. ನೀವು ಎಚ್ಚರವಾಗಿರಿ, ಕಟ್ಕೊಳ್ಳಿ ಜೀವನವನ್ನ, ನ್ಯಾಯಯುತವಾಗಿ ಕಟ್ಕೊಳ್ಳಿ, ಸರಳವಾಗಿ ಬದುಕಿ, ಒಂದಷ್ಟು ಬಚಾವಾಗ್ತೀರಾ. ಆದರೆ ನಾನು ಹೇಳಿದಷ್ಟು ಸುಲಭ ಇಲ್ಲ ಜೀವನ, ನಿಮ್ಮ ಜೀವನ. ಯಾಕಂದ್ರೆ ಅದ್ರ ಜೊತೆಗೇನೆ ನಾವು ಇನ್ನೊಂದಷ್ಟು ತುಪ್ಪ ಹಾಕ್ತಾ ಇರ್ತೀವಿ, ಬೆಂಕಿ ಉರಿತಾ ಇರುತ್ತೆ, ನಾವು ಬೆಳೀತಾ ಇರ್ತೀವಿ, ಬೆಂಕಿ ಹೆಚ್ಚಾಗ್ತಾ ಇರುತ್ತೆ. ಮುಂದಿನ 20-30 ವರ್ಷಗಳಲ್ಲಿ ಪ್ರಪಂಚಾದ್ಯಂತ ಅಲ್ಲೋಲ ಕಲ್ಲೋಲಗಳು, ಕೇವಲ ಭಾರತದಲ್ಲಿ ಅಷ್ಟೇ ಅಲ್ಲ, ನಾವ್ಯಾರೋ ನಮ್ಮ ಪ್ರಪಂಚದ ಸುಮಾರು ಎಷ್ಟು ಪರ್ಸೆಂಟ್ ಇವತ್ತು ನಮ್ಮದು ಪಾಪ್ಯುಲೇಷನ್ ಸುಮಾರು 17-18% ಪ್ರಪಂಚದ ಪಾಪ್ಯುಲೇಷನ್ ಅಲ್ಲಿ ನಾವು ಸುಮಾರು 20% ಇದ್ದೀವಿ. ಆದರೆ ಗ್ರೀನ್ ಹೌಸ್ ಗ್ಯಾಸ್ ಎಮಿಷನ್ ಅಲ್ಲಿ ನಮ್ಮ ಪಾಲು ಕೇವಲ 7%, ಕೇವಲ 7%. ನಮ್ಮ ನಾಲ್ಕರಲ್ಲಿ ಒಂದು ಭಾಗ ಅಮೆರಿಕ. ಅವ್ರದ್ದೆಷ್ಟು? 300 ಮಿಲಿಯನ್ ಅಂದ್ರೆ 30 ಕೋಟಿ ಜನಸಂಖ್ಯೆ, 33 ಕೋಟಿ ಜನಸಂಖ್ಯೆ. ಅವರ their contribution to global ಏನು green house gases emission is 13%. ನಮ್ಮ ಕಾಲು ಭಾಗ ಇಲ್ಲ, ನಮ್ಮ ಎರಡರಷ್ಟು ಅವರ ಪಾಲು. ನಾವು ಅವ್ರ ನಾಲ್ಕರಷ್ಟು ಇದ್ದೀವಿ. ನಾವು ಇವತ್ತು ಹೆಚ್ಚಿಗೆ ಪೆಟ್ರೋಲ್ ಸುಡೋದಿಕ್ಕೆ ಹೋಯ್ತು ಅಂದ್ರೆ ಪ್ರಪಂಚನೇ ಉಳಿಯಲ್ಲ, ಆ ಪರಿಸ್ಥಿತಿಲಿ. ಆದ್ರೆ ಉಳಿಬೇಕು, ಬದುಕಬೇಕು. ಹಾಗಾಗಿ ನಾವು ಓದ್ಬೇಕು, ಕಷ್ಟ ಪಡಬೇಕು, ಜೀವನವನ್ನ ಕಟ್ಕೊಳ್ಬೇಕು, ಮನೆ ಮಾಡ್ಕೊಳ್ಬೇಕು, ಪ್ರಪಂಚ ನೋಡ್ಬೇಕು. ಇವೆಲ್ಲದಕ್ಕೂ ಕಾಲ ಪ್ರವಾಹ ಅದಾಗ್ತಾ ಇರುತ್ತೆ. ಆದ್ರೆ ನೀವು ಯುವಕ ಯುವತಿಯರು ದಯವಿಟ್ಟು ಅದ್ರ ಬಗ್ಗೆ ಯೋಚನೆ ಮಾಡಿ. ಬಸವಣ್ಣ ಒಂದು ಮಾತು ಹೇಳ್ತಾನೆ, ಅದನ್ನ ನಾನು ರಿಪೀಟ್ ಮಾಡ್ತಾ ಹೇಳ್ತೀನಿ, ನೀವು ರಿಪೀಟ್ ಮಾಡಿ, ಒಂದಷ್ಟು ಎದೆಲಿಳಿರಿ ನಮಗೆ. ಸತ್ಯ, ಸಹಜ, ಸದ್ಭಾವ, ಸದ್ವರ್ತನೆ. ಈ ನಾಲ್ಕು ಸತ್ಯ, ಸಹಜ, ಸದ್ಭಾವ, ಸದ್ವರ್ತನೆ ಇದ್ದೊಡೆ ಸದ್ಭಕ್ತ. ಸದ್ಭಕ್ತ, ಇವ್ ನಾಲ್ಕು ಇರುವವನು ಸದ್ಭಕ್ತ ಅಂತ ಬಸವಣ್ಣ ಹೇಳೋದು. ಸತ್ಪ್ರಜೆಗಳಾಗಬೇಕು, ನಾವು ಈ ನಾಲ್ಕು ಇಟ್ಕೊಳ್ಬೇಕು ಮುಂದಿನ ದಿನಗಳಲ್ಲಿ, ಮುಂದಿನ ತಲೆಮಾರುಗಳಲ್ಲಿ. ಇಷ್ಟನ್ನ ಮುಖ್ಯವಾಗಿ ಹೇಳ್ತಾ ಇವತ್ತಿನ ನಮ್ಮ ರಾಜ್ಯದ ಜನರ, ಯುವಕರ ಮುಂದೆ ಇರುವಂತಹ ಎರಡು ವಿಚಾರಗಳನ್ನ ನಾನು ನಿಮಗೆ ಪ್ರಸ್ತಾಪಿಸಬೇಕು.
ಶಿಕ್ಷಣ ಮತ್ತು ನಿರುದ್ಯೋಗ. ಇವತ್ತು ದುಡ್ಡಿರೋರು, ಮಧ್ಯಮ ವರ್ಗದವರು, ಮೇಲ್ಮಧ್ಯಮ ವರ್ಗದವರು ಹೇಗೋ ಶಿಕ್ಷಣ ಪಡೀತಾ ಇದ್ದಾರೆ, ವಿಶೇಷವಾಗಿ ಖಾಸಗಿ ಕಾಲೇಜುಗಳಲ್ಲಿ. ಆದರೆ ಬಡತನದಲ್ಲಿರುವಂತವರು, ಮಕ್ಕಳನ್ನ ಓದಿಸಲಾರದಂತವರು, ಅವರ ಮಕ್ಕಳು ಇವತ್ತು ನಮ್ಮ ರಾಜ್ಯದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿದ್ದಾರೆ. ಅವರಿಗೆ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇಲ್ಲ. ಅವರು ಚಪ್ರಾಸಿಗಳು ಅಂತಾರಲ್ವಾ, ಚಪ್ರಾಸಿಗಳಾಗೋದಿಕ್ಕೆ ಬೇಕಾದಂತ ರೀತಿಯಲ್ಲಿ ಅವ್ರಿಗೆ ನಾವು ಶಿಕ್ಷಣವನ್ನ ಕೊಡ್ತಾ ಇದ್ದೀವಿ. ಯಾಕೆ ಬೇಕಲ್ವಾ ಇಲ್ಲಿ MLAಗೆ, ಗಣಿ ಕಳ್ಳನಿಗೆ, ಇನ್ನೊಬ್ಬನಿಗೆ ಅವನ ಮನೆಯಲ್ಲಿ ಕ್ಲೀನ್ ಮಾಡೋದಿಕ್ಕೆ, ಅವ್ನ ಟಾಯ್ಲೆಟ್ ತೊಳೆಯೋದಿಕ್ಕೆ. ಅದಕ್ಕೆ ಒಳ್ಳೆ ಸ್ಕೂಲಲ್ಲಿ ಶಿಕ್ಷಣ ಆಗಿರೋನು ಅಲ್ಲಿ ಹೋಗ್ತಾನ? ಯಾವ್ದೋ ಗೌರ್ಮೆಂಟ್ ಸ್ಕೂಲಲ್ಲೋ, ಕಿತ್ತೋಗಿರೋ ಶಾಲೆನಲ್ಲೋ, ಯಾವ್ದೋ ಮರದ ಕೆಳಗಡೆ ಓದೋ ಅಂತವ್ರು, ಮಧ್ಯದಲ್ಲಿ 4, 5ನೇ ಕ್ಲಾಸ್ಗೆ, 6ನೇ ಕ್ಲಾಸ್ಗೆ ಡಿಸ್ಕಂಟಿನ್ಯೂ ಮಾಡಿರುವಂತವ್ರು ತಾನೇ ಅಲ್ಲಿಗೆ ಹೋಗೋದು. ಅವ್ರ ಮನೆಯಲ್ಲಿ ಅವ್ರ ಕಾರ್ ಡ್ರೈವರ್ ಆಗಿ, ಅವರ ಟಾಯ್ಲೆಟ್ ತೊಳೆಯೋರಿಗೆ, ಪಾಯ್ಖಾನೆ ತೊಳೆಯೋರು. ಅಂತಹ ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯದಲ್ಲಿದೆ. ಉಚಿತ ಮತ್ತು ಗುಣಮಟ್ಟದ ಶಿಕ್ಷಣ ಅಂತ ಏನು KRS ಪಕ್ಷ ಹೇಳ್ತಾ ಇದೆ, ಅದು ಇವತ್ತು ರಾಜ್ಯದಲ್ಲಿ ಬಡ ಜನರಿಗೆ ಬಹುತೇಕರಿಗೆ ಸಿಗ್ತಾ ಇಲ್ಲ. ಗುಳೆ ಮೊನ್ನೆ ತಾನೇ ಕಾಫಿ ದೇಶಕ್ಕೆ ಅಂತ ಈ ಭಾಗದಿಂದ ಎಷ್ಟೋ ಜನ ಕೊಡಗಿಗೆ, ಚಿಕ್ಕಮಗಳೂರಿಗೆ, ಶಿವಮೊಗ್ಗಕ್ಕೆ, ಗೋವಾಗೆ ಎಲ್ಲೆಲ್ಲೋ ಗುಳೆ ಹೋಗ್ತಾ ಇದ್ದಾರೆ. ಗುಳೆ ಹೋದಂತಹ ಕುಟುಂಬದವರು ತಮ್ಮ ಮಕ್ಕಳನ್ನು ಜೊತೆ ಕರ್ಕೊಂಡು ಹೋಗ್ತಾರೆ. 1 ವರ್ಷ 2 ವರ್ಷ ಓದ್ಲಿಲ್ಲ ಅಂದ್ರೆ ಮತ್ತೆ ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಆಗೋದಿಲ್ಲ ಇವತ್ತು. ಹಾಗಾಗಿ ಮಧ್ಯಮ ವರ್ಗ, ಕೆಳಮಧ್ಯಮ ವರ್ಗದವರಿಗೆ, BPL ನವರಿಗೆ ಅತ್ಯಂತ ಅಗತ್ಯ ಇರುವಂತಹದ್ದು ಶಿಕ್ಷಣ, ಗುಣಮಟ್ಟದ ಶಿಕ್ಷಣ. ಅದನ್ನ ಮಾತಾಡಿ ಕೇಳಿ ಪಡ್ಕೊಳ್ಳಿ. ಈ ವರ್ಷದ ಬಜೆಟ್ 3.5 ಲಕ್ಷ ಕೋಟಿ ರೂಪಾಯಿಗಳು ನಮ್ಮ ರಾಜ್ಯದ್ದು. ಇನ್ನೇನು ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಬಜೆಟ್ಗಳನ್ನ ಮಂಡಿಸಿದಂತಹ ಮೇಧಾವಿ ಯಾರಪ್ಪ? ಅವರು ಇಷ್ಟರಲ್ಲೇ ಮಂಡಿಸ್ತಿದ್ದಾರೆ ನಮ್ಮ ತಿಂಗಳಲ್ಲಿ. ಬಹುಶಃ ಚಾರಿತ್ರಿಕ ಗಿನ್ನಿಸ್ ರೆಕಾರ್ಡ್ ಆಗ್ಬೋದೇನೋ. 3,40,000 35,000 ಇತ್ತು ಕಳೆದ ವರ್ಷ ಬಜೆಟ್. ಈ ವರ್ಷ 3.5 ಲಕ್ಷ ಕೋಟಿ ರೂಪಾಯಿಗಳಾಗುತ್ತೆ. ಅಂದ್ರೆ ಒಂದು ದಿವಸಕ್ಕೆ ನಮ್ಮ ರಾಜ್ಯದಲ್ಲಿ ನಮ್ಮ ತೆರಿಗೆ ಹಣದಲ್ಲಿ 1,000 ಕೋಟಿ ಸರಾಸರಿಯಾಗಿ ಶನಿವಾರ, ಭಾನುವಾರ, ಹಬ್ಬ ಹರಿದಿನ ಎಲ್ಲ ಸೇರಿ 1,000 ಕೋಟಿ ರೂಪಾಯಿ ಸರ್ಕಾರ ಖರ್ಚು ಮಾಡ್ತಾ ಇದೆ. ಒಳ್ಳೆ ಶಿಕ್ಷಣ ಕೊಡೋದಕ್ಕೆ ಯೋಗ್ಯತೆ ಇಲ್ವಾ? ಇವರ ಯೋಗ್ಯತೆಗೆ, ಇವತ್ತಿರುವಂತ ಸರ್ಕಾರದ ಅಯೋಗ್ಯತೆಗೆ ಕೇವಲ 12,000 12 ಕೋಟಿನೋ 14 ಕೋಟಿನೋ ಅಷ್ಟೇ. 14 ಕೋಟಿನ ಏನಾದ್ರು ಎತ್ತಿಟ್ಬಿಟ್ಟಿದ್ರೆ 10% ವಸತಿ ಶಾಲೆಗಳಲ್ಲಿ ಅಡ್ಮಿಷನ್ ಜಾಸ್ತಿ ಆಗ್ತಾ ಇತ್ತಂತೆ. ಬೇರೆ ಏನಕ್ಕೋ ದುಡ್ಡಿದೆ, ತುತ್ತೂರಿಗೆ ಓದೋದಕ್ಕೆ ಅದು ಯಾವ್ಯಾವ್ದೋ ಪಾಲಿಸಿ ಫ್ರಂಟು ಇನ್ನೊಂದು ಅಂದ್ಕೊಂಡು ಅದಕ್ಕೆಲ್ಲ ದುಡ್ಡು ಕೊಡ್ತಾ ಇದ್ದಾರೆ ತಿಂಗಳಿಗೆ ಕೋಟಿ ಕೋಟಿ ರೂಪಾಯಿ. ಈಗ ಅದು ಯಾವನೋ ಒಬ್ಬ ಜಿಲ್ಲಾ ಸಮಿತಿನಂತೆ, ತಾಲೂಕ್ ಸಮಿತಿನಂತೆ, ರಾಜ್ಯದ ಸಂಪುಟ ದರ್ಜೆ ಸಚಿವನಂತೆ 12 ಕೋಟಿನಂತೆ ಇವರಿಗೆಲ್ಲಾನು ಏನು ಗೌರವಧನ ಹಾಳು ಮುಳು ಸೇರಿ ಗ್ಯಾರಂಟಿ ಖಾತೆ, ಅದಕ್ಕೆ 12-14 ಕೋಟಿ ಖರ್ಚಾಗುತ್ತೆ. ಅಷ್ಟೇ ದುಡ್ಡನ್ನ ಕೊಟ್ಟಿದ್ರೆ 10% ಜನ ಇವತ್ತು ನಮ್ಮ ಇನ್ನು ಈಗ ಇರೋದಕ್ಕಿಂತ 10% ಹೆಚ್ಚುವರಿಯಾಗಿ ಅಡ್ಮಿಷನ್ ಆಗಿ ಮೊರಾರ್ಜಿ ದೇಸಾಯಿ ಶಾಲೆಗಳಲ್ಲಿ, ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಓದ್ತಾ ಇದ್ರು. ಯಾರು ಓದ್ತಾ ಇದ್ದಂತ ಶಾಲೆಗಳಲ್ಲಿ?
ಬಡವರು.
ಬಡವ್ರ ಮಕ್ಕಳಲ್ವಾ?
ನಮ್ಮ ಜನಪ್ರತಿನಿಧಿಗಳ, ಸರ್ಕಾರದ ಸಚಿವರುಗಳ ಪ್ರಿಯಾರಿಟಿ, ಪ್ರಾತಿನಿಧ್ಯ ಏನಿದೆ ಅನ್ನೋದು ನಿಮ್ಗೆ ಅದನ್ನ ಅರ್ಥ ಮಾಡ್ಕೊಳ್ಬೇಕು. ನೀವು KRS ಪಕ್ಷದ ಸೈನಿಕರು ಇದ್ರ ಬಗ್ಗೆ ಮಾತಾಡ್ಬೇಕು. ಬೇರೆ ಯಾವ್ದೋ ಹೋಗಿ ಪೊಲೀಸರು ಮಾಡ್ತಾ ಇದ್ದಾರೆ 10% ಏನು ಪೊಲೀಸರು ನಮಗೇನೆ ನನ್ ಬಹಳ ಬೆಂಗಳೂರಲ್ಲಿ ಬಹಳ ಕಡೆ ಹೇಳ್ತಾರೆ ಪೊಲೀಸರು ಏನು ನಡೆಯಲ್ಲ, ಈಗ ಪೊಲೀಸರಿಗೆ ಯಾರು ಕೇರೆ ಮಾಡ್ತಾ ಇಲ್ಲ. ಯಾರಪ್ಪ ಮಾಡ್ಕೊಂಡಿದ್ದಂತ ಕೆಲಸನ? ಯಾರು ದಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ, ಇನ್ಯಾವೊಂದು ಗಲಗಂಟೆಗೆ ಎದುರ್ತಾರ KRS ಪಕ್ಷದವರು? ನನ್ನ ಮೇಲೇನೆ 7 ಕೇಸ್ ಇದೆ. ನಾವೇನು ಹೆದರಲ್ಲ. ರೌಡಿ ಶೀಟರ್ ಏನು ಯಾರೋ ಕಿತ್ತೂರು ಚೆನ್ನಮ್ಮ ಅನ್ಕೊಂಡ್ಬಿಟ್ಟಿರ್ಬೇಕು ಇಲ್ಲಿರುವಂತ ಪೊಲೀಸ್ ವರಿಷ್ಠಾಧಿಕಾರಿ. ಕಿತ್ತೂರು ಚೆನ್ನಮ್ಮನ ಯೋಗ್ಯತೆಯಲ್ಲಿ ಕಾಲ್ಬಾಗಿದ ಯೋಗ್ಯತೆಗಳು ನಿಮ್ಗಿಲ್ಲ. ಓದಿದ್ದೀರಾ, ಕಷ್ಟಪಟ್ಟಿದ್ದೀರಾ. IAS IPS ಆಗ್ಬೇಕಾದ್ರೆ ಅಷ್ಟಿಷ್ಟು ಕಷ್ಟ ಅಲ್ಲ, ಕಷ್ಟಪಟ್ಟಿದ್ದೀರಾ. ಆದ್ರೆ ಮಾನವೀಯತೆ, ಅಂತಃಕರಣ, ನ್ಯಾಯ, ನೀತಿ ಇಲ್ಲ ಅಂದ್ಮೇಲೆ ನಿಮ್ಮ ಓದೊಂದು ಓದಿ, ನಿಮ್ಮ ಪದವಿಯೊಂದು ಪದವಿಯೇ. ಯಾರೋ JCB ಪಾರ್ಟಿಗಳವರು ಅಲ್ಲಿ ಹೇಳಿದ ತಕ್ಷಣ ಇಲ್ಲಿ ಅವನ್ಯಾವನೊಬ್ಬ ಮಾಡೋಳು ಕಳ್ಳ ಮಾಡೋಳು ಅಲ್ಲಿ ಬೆಂಗಳೂರಲ್ಲಿ ಸಿಕ್ಕಾಕೊಂಡ ತಕ್ಷಣ ಊರೆಲ್ಲ ಅಲಿತಾ ಇದ್ದ, ಊರೆಲ್ಲ ಅಲಿತಾ ಇದ್ದ ನಾಯಿ ಪಾಡಾಗಿ. KRS ಪಕ್ಷದವರು ನಾವೇ ಹೋಗಿದ್ವಿ ಕುಣಿಗಲ್ಗೆ, ಸೆಕ್ಷನ್ 353 ಹಾಕಿದ್ರಲ್ರಯ್ಯ ಮೋಸಗಾರರ, ಮೂರ್ಖರ, ಮುಟ್ಟಾಳ್ರ, ಅವಿವೇಕಿಗಳ, ನಾಲಾಯಕಗಳ, ಅನ್ಫಿಟ್ಗಳ, ಅರೆಸ್ಟ್ ಮಾಡ್ರಯ್ಯ ನಮ್ಮನ್ನ ಅಂತ ಮಾಡಿದ್ರ? ಮಾಡೋದಕ್ಕಾಗಲ್ಲ. ಹಾಗಾಗಿ ನಿಮ್ದು ಅಂತಃಕರಣವಿಲ್ಲದ ಓದು, ನ್ಯಾಯದ ಕಲ್ಪನೆ ಇಲ್ಲದಂತಹ ಹುದ್ದೆ ಕಾಲ ಕಸಕ್ಕೆ ಸಮ, ಯಾರದೇ ಆಗಲಿ. ಹಾಗಾಗಿ ಅವ್ರು ತಿಳ್ಕೊಳ್ಬೇಕು. KRS ಪಕ್ಷದ ಸೈನಿಕರು ನೀವೆಲ್ಲ ಅರ್ಥ ಮಾಡ್ಕೊಂಡು ವಿಚಾರವನ್ನ ಸ್ಪಷ್ಟವಾಗಿ ಹೇಳೋದನ್ನ ಅರ್ಥ ಮಾಡ್ಕೊಳ್ಬೇಕು. ಇನ್ನು ಎರಡನೇದಾಗಿ ನಿರುದ್ಯೋಗ. ಇವತ್ತು ನಮ್ಮ ರಾಜ್ಯದಲ್ಲಿ ಇದೆ ಉದ್ಯೋಗ ಇದೆ, 3 ತರಹದ ನಿರುದ್ಯೋಗ. ಅವನೇನೇ ಮಾಡಿದ್ರು ಕೆಲಸ ಸಿಗಲ್ಲ, ಇನ್ನೊಂದ್ ಕಡೆ ಗುಳೆ ಹೋಗ್ಬೇಕು ಬೇರೆ ರಾಜ್ಯಕ್ಕೆ. ಇನ್ನೊಂದು ಕೆಲಸ ಮಾಡ್ತಾ ಇದ್ದಾನೆ ಅವನು MSc MCom ಇಲ್ಲೆಲ್ಲ ಬಂದಿದ್ದಾರೆ ಪಾಪ, MSc MCom ಎಷ್ಟೋ ಜನ MPhil PhD ಮಾಡಿರೋರು ಇವತ್ತು SDA second PUC qualification, SDAಗೆ 1,000 2,000 ಹುದ್ದೆಗಳಿಗೆ KPSC call for ಮಾಡಿದ್ರೆ ಅದರಲ್ಲಿ ಸಾವಿರಾರು, ಹತ್ತಾರು ಸಾವಿರ, ಲಕ್ಷ ಜನ, ಲಕ್ಷಕ್ಕಿಂತ ಹೆಚ್ಚು ಜನ ಇಂಜಿನಿಯರ್ BE, ನನ್ನ ಹಾಗೇನೆ BE MA ಮಾಡಿರೋರು ಇದ್ದಾರೆ. ಅದ್ರಲ್ಲಿ ಅವರು ಓದಿರೋದೊಂದು, ಅವ್ರು ಮಾಡ್ತಿರೋ ಕೆಲಸ ಒಂದು, ಅವರ ಯೋಗ್ಯತೆಗೆ ಅಥವಾ ವಿದ್ಯಾರ್ಹತೆಗೆ ತಕ್ಕದಲ್ಲದ ಕೆಲಸ ಅಲ್ಲ ಅದು, ಅದನ್ನು ನಿರುದ್ಯೋಗ. ಇನ್ನೊಂದಷ್ಟು ಜನ ಪಾಪ ಇಲ್ಲಿ ಯಾರೊಬ್ರು ಹೆಣ್ಮಗಳು ಗೆಸ್ಟ್ ಲೆಕ್ಚರರ್ ಆಗಿ, ಗೆಸ್ಟ್ ಟೀಚರ್ ಕೆಲಸ ಮಾಡ್ತಿರೋ, ಅದೇನೇ ಗೌರ್ಮೆಂಟ್ ಸ್ಕೂಲಲ್ಲೋ ಇನ್ನೊಂದರಲ್ಲೋ ಕೆಲಸ ಮಾಡುವಂತಹ ಪೂರ್ಣಾವಧಿ ಶಿಕ್ಷಕ ಶಿಕ್ಷಕಿಯರಿಗೆ 40,000 50,000 ಸಂಬಳ ಇದ್ರೆ ಅವ್ರು ಕೊಡೋದು 10-12 ಸಾವಿರ. ಅಲ್ಲಿ ಲಕ್ಷ ರೂಪಾಯಿ UGC scale college ಲೆಕ್ಚರರ್ಸ್ಗೆ. ಆದ್ರೆ ಇವ್ರಿಗೆ ಎಷ್ಟಪ್ಪ ಕೊಡ್ತಾ ಇದಾರೆ ಇವಾಗ ಲೆಕ್ಚರರ್ಸ್ಗೆ, ಇದು ಗೆಸ್ಟ್ ಲೆಕ್ಚರರ್ಸ್ಗೆ ಎಷ್ಟು?
15
20 ವರ್ಷಕ್ಕಿಂತ ಜಾಸ್ತಿ ಇದ್ರೆ ಅವನ್ ಸತ್ತ. ಅವನು 26 ವರ್ಷ, 20 ವರ್ಷ ಆದ್ರೂ ಈಗಲೂ ಇದೇ ಬರುತ್ತೆ ಅಂದ್ರೆ ಅವನೊಬ್ಬ ಅವಿವೇಕಿ ಪಾಪ. ಅವ್ರಿಗೇನ್ ಗೊತ್ತಾಗ್ತಾ ಇಲ್ಲ ಜೀವನವನ್ನ ಬೇರೆ ರೀತಿಯಲ್ಲಿ ಕಟ್ಕೊಳ್ಬಹುದು ಅಂತ. ಅರೆ ಹೊಸದಾಗಿ 14,000 15,000 ಅಲ್ವಾ, ಅವನು ಪೂರ್ಣಾವಧಿ ಲೆಕ್ಚರರ್ ಮಾಡಿದಷ್ಟೇ ಕೆಲಸ ಮಾಡ್ತಾನೆ. ಸರ್ಕಾರ ಮಾತೃ ಹೃದಯದ ಇರಬೇಕು, ಸರ್ಕಾರಕ್ಕೆ ನ್ಯಾಯ ನೀತಿಯ ಕಲ್ಪನೆ ಇರಬೇಕು. ಇವತ್ತು ಹಿಂದೆ ಪಾಳೆಗಾರಿಕೆಯಲ್ಲಿ ಜೀತ ಪದ್ಧತಿ ಇತ್ತಲ್ವಾ, ಜೀತ ಪದ್ಧತಿಯ ರೀತಿಯಲ್ಲಿ ಇವತ್ತಿನ ನಮ್ಮ ದುಷ್ಟ ಭ್ರಷ್ಟ ಸರ್ಕಾರ ಇವತ್ತು ತನ್ನ ಮಕ್ಕಳನ್ನ ನಡೆಸ್ಕೊಳ್ತಾ ಇದೆ. ನ್ಯಾಯದ ಪರಿಕಲ್ಪನೆಯೇ ಇಲ್ಲ ಈ ಮೂರ್ಖರಿಗೆ, ಅವಿವೇಕಿಗಳಿಗೆ. ಹಾಗಾಗಿ ನೀವು ದಯವಿಟ್ಟು ಇವೆರಡನ್ನು ಮಾತಾಡಬೇಕು. ಶಿಕ್ಷಣ ಮತ್ತು ನಿರುದ್ಯೋಗದ ಬಗ್ಗೆ ಮಾತನಾಡಬೇಕು. ಚೆನ್ನಾಗಿ ಹೋದ್ರಮ್ಮ, ಚೆನ್ನಾಗಿ ಹೋದ್ರಿ, ನಿಮ್ ಭವಿಷ್ಯ ಚೆನ್ನಾಗಿದೆ, ಚೆನ್ನಾಗಿ ಓದಿ, ಚೆನ್ನಾಗಿ ಓದಿ, ಜೀವನ ಕಟ್ಕೊಳ್ಳಿ, ಧೈರ್ಯವಾಗಿ ಕಟ್ಕೊಳ್ಳಿ, ಆಗುತ್ತೆ. ಹೆಮ್ಮೆಯಿಂದ ಬದುಕಿ, ಸಾಧ್ಯ ಇದೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ಇವತ್ತು ಊರು ಊರಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಜ್ಯವನ್ನ ನಾವು ಕಟ್ಟೇ ಕಟ್ತೀವಿ. ಕಲ್ಯಾಣ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ, ಸರ್ವೋದಯ ಕರ್ನಾಟಕ ಕಟ್ಟೇ ಕಟ್ತೀವಿ. ಇಲ್ಲ ಅಂದ್ರೆ ಎಲ್ಲೆಲ್ಲೋ ಇರಬಹುದಾಗಿದ್ದಂಥವ್ರು, ಹೇಗೋಗೋ ಇರಬೇಕಾಗಿದ್ದಂಥವ್ರು ಆತ್ಮ ಬಂಧುಗಳ ರೀತಿ ಬಂದು ಈ ರೀತಿಯಲ್ಲಿ ಸಮಾಜದ ಮುಂದೆ ನಿಂತು ಮಾತುಗಳನ್ನು ಆಡ್ತಾ ಇರಲಿಲ್ಲ. ಜನರಿಂದ ಬರುವ ಧೈರ್ಯ ಬೇರೆ, ಆತ್ಮಬಲ ಬೇರೆ. ಮಹಾತ್ಮ ಗಾಂಧೀಜಿ ಅವರ, ಸ್ವಾಮಿ ವಿವೇಕಾನಂದರ, ಬಸವಣ್ಣನ, ಬುದ್ಧನ, ಕುವೆಂಪುರವರ ಆದರ್ಶದಲ್ಲಿ ಬಂದಂತಹ ಮನುಷ್ಯರು ನಾವುಗಳು KRS ಪಕ್ಷದವರು. ಯಾವನ ಒಬ್ಬ ಕುಡಿಸ್ದ ತಿನ್ನಿಸ್ದ ಅಲ್ಲಿ ಬಾರಲ್ಲಿ ಟೋಕನ್ ಕೊಟ್ಟ ಅಂತೇಳಿ ಬಾರ್ ಮುಂದೆ ಎಂಜಲು ಸುರಿಸ್ಕೊಂಡು ಅಲ್ಲಿ ಕುಡಿದು ಮನೆಗೆ ಹೋಗ್ಬಿಟ್ಟು, ಏ ಯಾಕೆ ಮಸಾಲೆ ಮಾಡಿಲ್ಲ ಅಂತೇಳಿ ಗರ್ಭಿಣಿ ಹೆಂಡತಿಗೆ ಒದೆಯುವಂತಹ ಪಾಪ ಮನಸ್ಥಿತಿಯ ವ್ಯಕ್ತಿಗಳಲ್ಲ KRS ಪಕ್ಷದವರು. ಒದಿತಿದಾರೋ ಇಲ್ವಾ? ಗರ್ಭಿಣಿಯರನ್ನ ಒದ್ದು ಗರ್ಭಪಾತ ಮಾಡಿರುವಂತಹ ಮದ್ಯ ವ್ಯಸನಿಗಳಿದ್ದಾರೋ ಇಲ್ವಾ ಈ ರಾಜ್ಯದಲ್ಲಿ? ಓದಿದೀವಲ್ಲ ನಾವು, ಅವೇನು ಕಲ್ಪನೆ ಮಾಡ್ಕೊಳ್ಳೋದಿರ್ಬೇಕಾಗಿಲ್ಲ. ಯಾರಿವತ್ತು ಆ ವ್ಯಸನಕ್ಕೆ ಅವರನ್ನ ದೂಡ್ತಾ ಇರೋರು? JCB. ಬಹುಶಃ ಇಡೀ ಪ್ರಪಂಚದಲ್ಲೇ ಸಾರಾಯಿಯನ್ನೇ ವ್ಯಾಪಾರವನ್ನಾಗಿ ಮಾಡಿಕೊಂಡಿರುವಂತಹ ಏಕೈಕ ದೇಶ ಅಂದ್ರೆ ಯಾವ್ದಣ್ಣ ಸರ್ಕಾರ? ಈ ಪರಮ ಪವಿತ್ರ ಭಾರತ ದೇಶದಲ್ಲಿ. ಅಲ್ಲೊಂದ್ ಎರಡು ರಾಜ್ಯದಲ್ಲಿ ಇಲ್ಲ. ಏನ್ ರಾಜ್ಯ ನಡೀತಾ ಇಲ್ವಾ? ಓಹೋ, ಗುಜರಾತ್ ಮಾಡಲ್ಲ ಅಂತ ತುತ್ತೂರಿ ಊತಾರಲ್ವಾ, ಗುಜರಾತ್ ಅಲ್ಲಿ ಇದೆಯಾ ಮದ್ಯ? ಇದೇನ್ರಣ್ಣ? ಬಿಹಾರಲ್ಲಿ ನಮಗಿಂತ ಹಿಂದುಳಿದವರು ಅಂತಿದ್ರು, ಇದಾರೆ ಇವತ್ತು, ಆದ್ರೆ ಅಲ್ಲೂ ಇಲ್ಲ, ಸರ್ಕಾರ ನಡೀತಾ ಇಲ್ವಾ? ಕೇರಳದಲ್ಲಿ, ಪಕ್ಕದ ಕೇರಳದಲ್ಲಿ ಕಂಟ್ರೋಲ್ ಮಾಡಿದ್ದಾರೆ. ಕೇವಲ ಅಲ್ಲೆಲ್ಲೋ ಸರ್ಕಾರವೇ ಏನು ನಮ್ಮ ರೇಷನ್ ಅಂಗಡಿಗಳಲ್ಲಿ ಕೊಡೋ ತರಕ್ಕೆ ಬಹಳ ಕಡಿಮೆ ಮಾಡಿದ್ದಾರೆ. ಅಲ್ಲಿ ಬದುಕಿಲ್ವಾ ಅವರು? ನಮ್ಮ ರಾಜ್ಯದಲ್ಲಂತೂ ಸಾವಿರ ಅಂದ್ರೆ ಯಾಕೆ ಬೇಕು? ಮೂರ್ಖರು, ಮುಟ್ಟಾಳರು, ಅವಿವೇಕಿಗಳು, ಮಾನಸಿಕ ಅಸ್ವಸ್ಥರು ಈ ಮತದಾರರಾಗಿ ಬೇಕು ಈ ರಾಜಕೀಯ ಪಕ್ಷಗಳಿಗೆ. ಹಾಗಾಗಿ ನಾನು ಮತ್ತೊಮ್ಮೆ ಯುವ ಜನತೆಯಲ್ಲಿ ಕೈ ಮುಗಿದು ಒಂದು ವಿಚಾರವನ್ನ ಕೇಳ್ಕೊಳ್ತೀನಿ. ದುರಭ್ಯಾಸ, ದುಶ್ಚಟಗಳನ್ನ ಇಟ್ಕೊಳ್ಬೇಡಿ.
ಸಾರಾಯಿ, ಮದ್ಯ, ಡ್ರಗ್ಸ್ ಯಾವುದು ಬೇಡ, ದುರಭ್ಯಾಸ, ದುಶ್ಚಟಗಳು ಬೇಡ, ದುಷ್ಟರಿಂದನೂ ದೂರ ಇರಿ. ವಿಶೇಷವಾಗಿ ರಾಜಕೀಯ ಪಕ್ಷಗಳ ಪುಡಾರಿಗಳಿಂದ. ಪುಡಾರಿಗಳ ಮಾತು ಕೇಳಿಕೊಂಡು ನಿಮ್ಮ ಭವಿಷ್ಯವನ್ನ ಹಾಳು ಮಾಡ್ಕೊಳ್ಬೇಡಿ, ಜೀವನವನ್ನ ಹೆಮ್ಮೆಯಿಂದ ಕಟ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇನ್ನು ಹಲವಾರು ವಿಚಾರಗಳಿದೆ. ಇನ್ನು ಕಾರ್ಯಕ್ರಮ ಇನ್ನೊಬ್ಬರು ಇನ್ನೂ ಅಧ್ಯಕ್ಷೀಯ ಭಾಷಣ ಇದೆ. ಹಾಗಾಗಿ ನಾನು ಅಂತಿಮವಾಗಿ ಇವತ್ತು ಈ ಸ್ಥಾನದಲ್ಲಿ, ಈ ಸ್ಥಳದಲ್ಲಿ ನಿಂತು, ತುಂಬಾ ಐತಿಹಾಸಿಕವಾದಂತಹ ಸ್ಥಳದಲ್ಲಿ ನಿಂತು ಒಂದು ಮಾತನ್ನ ನಿಮಗೆ ಕೇಳ್ಕೊಳ್ಬೇಕು. ಜೊತೆಗೆ ಬಂದಿರುವಂತವ್ರು ನೋಡಿ, ಗವಿ ಮಠದಲ್ಲಿ ಅದು ಶಾಸನ ಸಿಗಬಹುದು. ತುಂಬಾ ತುಂಬಾ ಚಾರಿತ್ರಿಕವಾದಂತಹ ಸ್ಥಳ ಅದು ಗವಿ ಮಠ. ಮತ್ತೆ ಈಗ ಬಹಳ ಬಹಳ ಶ್ರದ್ಧಾ ಕೇಂದ್ರ, ಬಹಳ ದೊಡ್ಡ ಶ್ರದ್ಧಾ ಕೇಂದ್ರ. ನೀವೆಲ್ಲ ಕೆಲವೊಂದಷ್ಟು ಜನ ಕೊಪ್ಪಳಕ್ಕೆ ಮೊದಲ ಸಲ ಬಂದಿರೋ ಟಿವಿ ನೋಡಿರ್ಬೋದು, ಲಕ್ಷಾಂತರ ಜೋಳದ ರೊಟ್ಟಿಗಳು ಇದಾಕಿದ್ದಾರೆ, ಏನು ರಾಶಿ ರಾಶಿ ಹಾಕಿದ್ದಾರೆ. ಇದೇ ಮಠದಲ್ಲಿ ಬೆಳಿಗ್ಗೆ ಬಂದ್ವಲ್ಲ ನಾವು, ಆ ಮಠದ ಮುಂದೆನೆ ಬಂದ್ವಿ. ಅದೇನೆ ಒಂದು ಮಠಕ್ಕೊಂದು ಒಳ್ಳೆ ಪರಂಪರೆ ಇದೆ. ಒಂದಷ್ಟು ಬೇರೆ ಮಠಗಳ ಅವನ್ಯಾವನ ಒಬ್ಬ ಹೋದ್ನಲ್ಲ ಕದೀಮ, ಈಗ ಊರಿಗೆ ಸೇರಿಸಿಲ್ಲ, ಅವನ ದಾವಣಗೆರೆಯಲ್ಲಿ ಇಟ್ಟಿದ್ದಾರೆ. ಅಂತಹ ಮಠಾಧೀಶರುಗಳು ಇದ್ದಾರೆ ನಮ್ಮಲ್ಲಿ. ಉಚಿತವಾಗಿ ಪಾಠ ಕಲಿಸ್ತೀನಿ ಬಾ ಅಂತೇಳಿ ದುರ್ಬಳಕೆ ಮಾಡ್ಕೊಳ್ತಿರುವಂತಹ ನೀಚರು ಇವತ್ತು ಕಾವಿ ಬಟ್ಟೆಯಲ್ಲಿ ಇದ್ದಾರೆ. ಇದಾರೋ ಇಲ್ವೋ? ಈ ಮಠಕ್ಕೊಂದು ಪಾವಿತ್ರ್ಯತೆ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಬಹಳ ಚೆನ್ನಾಗಿ ಅವ್ರು ಮಾಡಿದ್ದಾರೆ. ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡ್ತಾರೆ. ಆದ್ರೆ ಏನೇ ಆಗ್ಲಿ, ಕಳ್ಳ ಕದೀಮ ರಾಜಕಾರಣಿಗಳನ್ನ ಜೊತೆಗಿಟ್ಕೊಂಡು ಹಾರ ಹಾಕುವಂತ ಮಠಾಧೀಶಗಳ ಬಗ್ಗೆ ನಾವು ಬಹಳ ಗೌರವ ಇಟ್ಕೊಳ್ಬಾರ್ದು. ಇವ್ರು ಹಾಗಲ್ಲ ಅಂತ ಭಾವಿಸ್ತೀನಿ ನಾನು, ಅಲ್ವಾ? ತಮ್ಮ ಮಠಕ್ಕೆ ಕರೆದು ಹಾರ ಹಾಕಿ, ಅವನೊಬ್ಬ ಅಲ್ಲಿ ಯಾರೋ ಕೆಲಸ ಕೇಳ್ಕೊಂಡು ಹುಡುಗಿ ಬಂದಿದ್ದ ಮಂಚಕ್ಕೆ ಕರ್ಕೊಂಡು ಹೋಗಿದ್ದ, ಅವನು ಹೋಗಿ ಅಲ್ಲೆಲ್ಲೋ ಮೈಸೂರಲ್ಲಿ ಒಬ್ಬ ದೊಡ್ಡ ಮಠಾಧೀಶನಿಗೆ ಹೋಗಿ ಹಾರ ಹಾಕಿ ಸನ್ಮಾನ ಮಾಡಿ ಪಾದ ಪೂಜೆ ಮಾಡ್ಕೊಟ್ಟು ಬಂದ. ಅವನು ದೀರ್ಘ ಆಯುಷ್ಮಾನ್ ಭವ, ನಿನ್ನ ಮೇಲೆ ಇರುವಂತ ಎಲ್ಲ ಕಳಂಕಗಳು ಆರೋಪಗಳು ಅವು ನಿಜವಾಗಿದ್ರು ನೀನು ಇನ್ನೂ ಚೆನ್ನಾಗಿ MLA ಆಗು, ಮಿನಿಸ್ಟರ್ ಆಗು. ಸಮಾಜ ದ್ರೋಹಿಗಳು ಇಂತಹ ಮಠಾಧೀಶರು. ಅದನ್ನೇ ಆ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದ ಹೇಳಿದ್ದು, ನಮ್ಮ ದೇಶದಲ್ಲಿ ಇರುವಂತಹ ಜಾತೀಯತೆ ಮೌಢ್ಯತೆ ಬಗ್ಗೆ ಸಮರವನ್ನೇ ಸಾರಿದಂತಹ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರು. ಹಾಗಾಗಿ ಆ ಪರಂಪರೆಯಲ್ಲಿ ಬಂದಿರುವಂತ ನಾವೇನು ಡೋಗು ಸಲಾಮ್ ಹಾಕೊಂಡು ಇವನಾವನೋ ಒಂದು ಹಾಕೊಂಡ್ಬಿಟ್ಟಿದ್ದಾನೆ, ಏನೋ ಅದದು ಕೇಸರಿ ಬಟ್ಟೆ, ಹಾಗಾಗಿ ಒಂದು ಕಳ್ಳ ಕದೀಮ ನಮಗೂ ಗೊತ್ತು ಅಂತ ಹೇಳಿ ಕಾಲಿ ಬಿಡ್ಬೇಕಾ ನಾವು? ಅಗತ್ಯ ಇಲ್ಲ. ಅವರಷ್ಟೇ ತ್ಯಾಗ ಮತ್ತು ಸಂಸ್ಕಾರ ಇರುವಂತ, ಅವರಿಗಿಂತ ಹೆಚ್ಚಿನ ತ್ಯಾಗ ಮತ್ತು ಸಾಮಾಜಿಕ ಕಾಳಜಿ.